ಆ ಏರಿಯಾ ಜನರೆಲ್ಲ ಗಾಢ ನಿದ್ದೆಯಲ್ಲಿದ್ರು. ಮುಂಜಾನೆ ನಾಯಿಗಳು ಬೊಗಳಲು ಶುರು ಮಾಡಿದ್ವು. ಜನರು ಏನಾಯ್ತು ಅಂತ ಸಿಸಿಟಿವಿ ಕಡೆ ಕಣ್ಣಾಡಿಸಿದಾಗ ಶಾಕ್ ಆಗಿದ್ರು. ಅಷ್ಟಕ್ಕೂ ಅಲ್ಲಿ ಕಂಡಿದ್ದೇನು ಅಂತ ತೋರಿಸ್ತೀವಿ ನೋಡಿ. ನೋಡಿ, ಸರಿಯಾಗಿ ನೋಡಿ. ಜನರೆಲ್ಲ ತಣ್ಣಗೆ ಮಲಗಿರುವ ಹೊತ್ತಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹೇಗೆ ಚಿರತೆ ಬರ್ತಿದೆ ಅಂತ. ಅಷ್ಟಕ್ಕೂ ಚಿರತೆ ಹೀಗೆ ಪ್ರತ್ಯಕ್ಷವಾಗಿರೋದು ದೂರದ ಕಾಡಿನಲ್ಲಲ್ಲ, ನಗರದ ಹೊರವಲಯದಲ್ಲಿ. ಕಾಡಿನಿಂದ ನಾಡಿಗೆ ಬಂದ ಚಿರತೆ, ಆತಂಕದಲ್ಲಿ ಜನರು. ಜನವಸತಿ ಪ್ರದೇಶದಲ್ಲಿ ಚಿರತೆಯ ಬಿಂದಾಸ್ ಓಡಾಟ. ಬೆಂಗಳೂರು ಹೊರವಲಯ ಆನೇಕಲ್ ಸಮೀಪದ ಕ್ಯಾಲಸನಹಳ್ಳಿ ಇದು. ಕಳೆದ ರಾತ್ರಿ ಇಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ. ಏಳು ಗಂಟೆ ಹೊತ್ತಲ್ಲಿ ನಾಯಿಗಳು ಬೊಬ್ಬೆ ಹಾಕಿದ್ವು. ಹೊರಗೆ ಬಂದು ನೋಡಿದ ಜನರಿಗೆ ಏನೂ ಕಾಣ್ಲಿಲ್ಲ. ಆದ್ರೆ ಮನೆಯಲ್ಲಿ ಸಿಸಿಟಿವಿ ವೀಕ್ಷಿಸಿದಾಗ ಚಿರತೆ ಓಡಾಟದ ದೃಶ್ಯ ಕಂಡು ಶಾಕ್ ಆಗಿದ್ದಾರೆ.
ಬೆಳಗ್ಗೆ ಮೂರುವರೆ ಆ ಸುಮಾರಿಗೆ ಬೇರೆ ಯಾರಿಗೋ ಸಿ ಸಿ ಕ್ಯಾಮ್ರಾಗಳಲ್ಲಿ ಅಲ್ಲಿ ಕಾಣಿಸ್ಕೊಂಡು ಇಲ್ಲಿ ಉಪ್ಪಾರ್ ಮೆಡೋಸ್ ಅಂತಿದೆ, ಹಾರ್ಬರ್ಸು, ಹಾರ್ಬರ್ಗೆ ಒಳಗಡೆ ಗೇಟಿಂದ ಒಳಗಡೆ ಹೋಗಿದೆ ಅಂತ ಸಿ ಸಿ ಕ್ಯಾಮ್ರಲ್ಲಿ ರೆಕಾರ್ಡ್ ಆಗಿದೆ. ಅದನ್ನಕ್ಕೆ ಎಲ್ಲ ಭಯ ಭಯಭೀತರಾಗಿದ್ದಾರೆ. ಇಲ್ಲಿ ರಾತ್ರಿ ಹಗಲು ಕಂಪ್ನಿಗಳಿಗೆ ಹೋಗೋರು ಬರೋರು ಈ ಕಟ್ಟೆ ಮೇಲೆ ಓಡಾಡ್ತಾ ಇರ್ತಾರೆ, ಮಕ್ಕಳು ಮರಿ ಎಲ್ಲನೂ.
ಖಾಸಗಿ ಲೇಔಟ್ನಲ್ಲಿ ಚಿರತೆ ಗಾಂಭೀರ್ಯದಿಂದ ಹೆಜ್ಜೆ ಹಾಕಿದೆ. ಚಿರತೆ ಹೆಜ್ಜೆ ಗುರುತು ಕೂಡ ಪತ್ತೆಯಾಗಿದ್ದು, ಚಿರತೆ ಸೆರೆಗೆ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಒತ್ತಾಯಿಸಿದ್ದಾರೆ. Jigani ಪೊಲೀಸರು, ಆನೇಕಲ್ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಬೋನಿಟ್ಟು ಚಿರತೆ ಸೆರೆಗೆ ಪ್ಲಾನ್ ಮಾಡ್ತಿದ್ದಾರೆ.
ಈ ಹರ್ಬರ್ಸ್ ಲೇಔಟಲ್ಲಿ ಚಿರತೆ ಕಾಣಿಸ್ಕೊಂಡಿರೋ ಸಪ ಸಂಬಂಧಪಟ್ಟ ಅಧಿಕಾರಿಗಳು, ಫಾರೆಸ್ಟ್ ಅವರಾಗಿರ್ಬೋದು ಮತ್ತು ನಮ್ಮ Jigani ಪೊಲೀಸ್ ಸ್ಟೇಷನ್ ಅವ್ರು ಬಂದು ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಬೋನ್ಗಿನ್ ತಂದು ಸುರಕ್ಷಿತವಾಗಿ ಫಾರೆಸ್ಟ್ ಅಧಿಕಾರಿಗಳು ಇಟ್ಕೊಂಡು ಹೋಗಬೇಕು. ಕೆಲಸನಹಳ್ಳಿಯ ಅಕ್ಕಪಕ್ಕ ಒಂದು ಜನಗಳೆಲ್ಲ ಭಯಭೀತರಾಗಿದ್ದಾರೆ, ಅವ್ರಿಗೊಂದು ರಕ್ಷಣೆ ಕೊಡಿಸಿ ಅಂತೇಳಿ ಇದು ಮಾಡ್ಕೊಳ್ತೀವಿ.
ಬನ್ನೇರುಘಟ್ಟ ಸಮೀಪದ ಜನವಸತಿ ಪ್ರದೇಶದಲ್ಲಿ ಚಿರತೆ ಕಾಣಿಸಿಕೊಂಡಿರುವುದು ಆತಂಕ ಹುಟ್ಟಿಸಿದೆ. ಅರಣ್ಯ ಇಲಾಖೆ ಸಿಬ್ಬಂದಿ ಕೂಡಲೇ ಚಿರತೆಯನ್ನ ಸೆರೆ ಹಿಡಿಯುವ ಕೆಲಸಕ್ಕೆ ಮುಂದಾಗಬೇಕಿದೆ. Ramu, T V nine, Anekal.